ಹುಬ್ಬಳ್ಳಿಯಲ್ಲಿಯೂ ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಆತ್ಮಹತ್ಯೆಗೆ ಯತ್ನಿಸಿದ್ದ ವ್ಯಕ್ತಿ. ಹುಬ್ಬಳ್ಳಿ: ರಾಜ್ಯದಲ್ಲಿ ಹೆಚ್ಚಿದ ಮೈಕ್ರೋ ಫೈನಾನ್ಸ್ ಕಿರುಕುಳವು ಈಗ ಹುಬ್ಬಳ್ಳಿಯಲ್ಲಿಯೂ ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ವ್ಯಕ್ತಿಯೊಬ್ಬರು ಆತ್ಮಹತ್ಯೆಗೆ ಯತ್ನಿಸಿದ್ದ ಘಟನೆ ಕಳೆದ ದಿನ ನಡೆದಿದೆ. ಹೌದು, ನಗರದ ಕಮರಿಪೇಟೆಯ ಪೆಂಡರಗಲ್ಲಿಯ ನಿವಾಸಿ ಮೆಹಬೂಬ್ ಅಲಿ ಬಕ್ಕಾಲ ಎಂಬಾತನಿಗೆ ಆತ್ಮಹತ್ಯೆಗೆ ಯತ್ನಿಸಿದ ವ್ಯಕ್ತಿಯಾಗಿದ್ದು, ಈತನು ಕಳೆದ ಹಲವು ವರ್ಷಗಳಿಂದ ಮಹಿಳಾ ಸಂಘಗಳ ಮೂಲಕ ವಿವಿಧ ಮೈಕ್ರೋ ಫೈನಾನ್ಸ್ಗಳಲ್ಲಿ 8 ಲಕ್ಷ ರು ಸಾಲ ಪಡೆದಿದ್ದು, ಪ್ರತಿ ತಿಂಗಳು 40,000 ಕಂತಿನಂತೆ ಸಾಲ ಮರುಪಾವತಿ ಮಾಡುತ್ತಿದ್ದರಂತೆ. ಆದರೂ ಕೂಡ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಯಿಂದ ಕಿರುಕುಳ ಆರೋಪ ಹಿನ್ನೆಲೆಯಲ್ಲಿ ಆತ್ಮಹತ್ಯೆಗೆ ಯತ್ನಿಸಿದ್ದಾನೆ. ಇನ್ನು ಮೆಹಬೂಬ್ ಬಕಲಾನನ್ನು ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಿದ್ದಾರೆ. ಈ ಕುರಿತು ಕಮರಿಪೇಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು.
ನಮ್ಮ ಗಂಡ ಹೆಂಡತಿ ಅವ್ರು ಮತ್ತೊಬ್ಬರು ಅವ್ರು ಔಷಧ ಕುಡಿಯೋದಿರೋದು ಅವ್ರ ಕೈಯಾಗ ತೊಗೊಂಡು ನಾ ಕುಡ್ದೀನಿ. ಹಾಂ, ಸಂಘದಾಗ ರೊಕ್ಕ ತೊಗೊಂಡು ಒಂದು ತಾಸು ಬಿಡಿರಿ, ಅರ್ಧ ತಾಸು ಕೊಡಿರಿ ಅಂದ್ರೆ ಟೈಮ್ ಕೊಡೋರಲ್ಲ ಅವರು. ಆ ಲೆಕ್ಕಲ್ಲಿ ಆದ್ರೆ ನಾ ಕುಡ್ದೀನಿ. ಈಗ ನಾನು.